Hi hello good morning ಮಾತೆರೆಗ್ಲ. Sorry, hi hello good morning ಎಲ್ರಿಗೂ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ? ನಾನು ಇವಾಗ ಏಳುವರೆ ಆಯಿತು. ಈಗ ಇಡ್ಲಿ ನೋಡಿ, ಇಡ್ಲಿ ಇಟ್ಟಿದ್ದೀನಿ ಮಕ್ಕಳಿಗೆ ತಿನ್ನಲಿಕ್ಕೆ, ನನಗೆ ತಿನ್ನಲಿಕ್ಕೆ, ಎಲ್ರಿಗೂ, ಮಕ್ಕಳಿಗೆ ನನಗೆ ಎಲ್ರಿಗೂ. ಈಗ ನಾನು ಒಂದು ಮೊಟ್ಟೆ ಪಲ್ಯ ಮಾಡ್ತೀನಿ ನೋಡಿ. ಮೊಟ್ಟೆ ಪಲ್ಯ ನೋಡಿಕೊಂಡು ಬನ್ನಿ. ನೋಡಿ ನಾನು ಏನೇನು ತಗೊಂಡು ಎಂಥ ಸಾಮಾನು ತಗೊತೀನಿ ನೋಡಿ. ಮೊಟ್ಟೆ ಪಲ್ಯ ಮಾಡಲು ಮಾಡಲಿಕ್ಕೆ ನೋಡಿ ಹಾಗೆ ಮೊಟ್ಟೆಯನ್ನು ಬೇಯಿಸಿಟ್ಟಿದ್ದೀನಿ. ಮೂರು ಆರು ಏಳು ಮೊಟ್ಟೆ ಉಂಟು. ಒಂದು ಎರಡು ಮೊಟ್ಟೆ ಒಡೆದು ಹಾಕ್ತೀನಿ. ಏಳು ಮೊಟ್ಟೆ ಉಂಟು. ಇಲ್ಲಿ ನಮ್ಮ ಸಾಮಾನಂದರೆ ಧನಿಯಾ, ಮೆಂತ್ಯ, ಒಂದು ಮೆಥಿ ಒಂದು ಐದಾರು ಉಂಟು ಅಷ್ಟೇ. ಸ್ವಲ್ಪ ಸಾಸಿವೆ, ಹಲ್ದಿ, ಸ್ವಲ್ಪ ಸೊಂಪು ಆ್ಯಂಡ್ ಚಕ್ಕೆ, ಒಂದೇ ಒಂದು ಚಕ್ರದ್ದು ಇದು ಗರಂ ಮಸಾಲೆ ಸ್ವಲ್ಪ ಹಾಕ್ತೀನಿ ನಾನು ಇವತ್ತು. ಸ್ವಲ್ಪ ಜೀರಿಗೆ, ಇದು ಮಸಾಲೆಗೆ ಒಂದು ನಾಲ್ಕೈದು ಎಸಲು ಬೆಳ್ಳುಳ್ಳಿ, ಒಂದು ಸ್ವಲ್ಪ ನೀರುಳ್ಳಿ. ನೀರುಳ್ಳಿ ಫ್ರೈ ಮಾಡುವಾಗಲೂ ಹಾಕ್ಲಿಕ್ಕುಂಟು. ಇದು ಮಸಾಲೆಗೆ, ಇದು ಫ್ರೈ ಮಾಡಲಿಕ್ಕೆ. ನೀರುಳ್ಳಿ ಈಗ ಉಂಟು, ಎರಡು ಗಂಟೆ ನೀ ಎರಡು ಗಡ್ಡೆ ನೀರುಳ್ಳಿ ಹಾಕ್ಬೇಕು, ಅದಕ್ಕೆ ಹಾಕ್ತೀನಿ ನೀರುಳ್ಳಿ ಮತ್ತು ಟೊಮೆಟೊ. ಮತ್ತು ಇದು ಪಲ್ಯ ಆದಮೇಲೆ ಅದಕ್ಕೆ ಹಾಕಲಿಕ್ಕೆ ಇದು ಕಾಯಿ ಮೆಣಸು, ತೆಂಗಿನಕಾಯಿ ತೆಂಗಿನಕಾಯಿ ಇದನ್ನು ಹಾಕ್ತೀನಿ. ಇದು ಸ್ವಲ್ಪ ಇದೆ, ಸಾಕಾಗೋದಿಲ್ಲ. ಇದರಲ್ಲಿ ಇದನ್ನು ಹಾಕ್ತೀನಿ, ಸ್ವಲ್ಪ ಚಿಕ್ಕದಿದು, ಇದು ಹಾಕ್ತೀನಿ ನಾನು. ಇಷ್ಟು ಇಷ್ಟು ನಾನು ಪಲ್ಯಕ್ಕೆ, ಪಲ್ಯ ಅಲ್ಲ ಮೊಟ್ಟೆ ಸಾಂಬಾರಿಗೆ, ಮೊಟ್ಟೆ ಸಾಂಬಾರೆಲ್ಲ ಮೊಟ್ಟೆ ಸಾರು ಅದಕ್ಕೆ ಮಾಡ್ತೀನಿ. ನೀವೇ ನೋಡ್ಕೊಂಡು ಬನ್ನಿ ಹೇಗೆ ಮಾಡ್ತೀನಿ ಅಂತ. ನೋಡಿ, ನಾನು ಮೊಟ್ಟೆ ಪಲ್ಯಗೆ ಮೊಟ್ಟೆಗೆ ಇದು ಮೆಣಸು ಹಾಕಬೇಕಲ್ವ, ಮೆಣಸು ತೋರಿಸಿಲ್ಲ ನೋಡಿ. ಮೆಣಸು ಇದು ಇದು ಎಷ್ಟು, ನಾಲ್ಕು ಐದು ಆರು. ಹೆಚ್ಚು ಮೆಣಸು ಹಾಕಬಾರ್ದು ಮೊಟ್ಟೆಗೆ, ಸ್ವಲ್ಪನೇ ಮೆಣಸು ಹಾಕಬೇಕು ಮೊಟ್ಟೆ ಸಾರಿಗೆ. ಮೆಣಸು ಮಸಾಲೆ ಸ್ವಲ್ಪ ಕಡಿಮೆನೇ ಹಾಕಿದ್ರೇ ಮೊಟ್ಟೆ ಸಾರು ಚೆನ್ನದ ಚೆನ್ನಾಗಿರುತ್ತೆ. ಮೊಟ್ಟೆ ಸಾರಿಗೆ ಮಸಾಲೆ ಜಾಸ್ತಿ ಹಾಕಿದರೆ ಅದು ತಿನ್ನಲಿಕ್ಕೂ ಇದಿಲ್ಲ, ಏನೂ ಇಲ್ಲ. ಅದಕ್ಕೆ ಮೊಟ್ಟೆಗೆ ಮಸಾಲೆ ಸ್ವಲ್ಪ ಕಮ್ಮಿ ಮೊಟ್ಟೆ ಸಾಂಬಾರಿಗೆ. ಸಾಂಬಾರಲ್ಲ, ನಾನು ಕ ಕರಿಬೇವು ಕರಿ ಲೀವ್ಸ್ ಕೂಡ ಹಾಕಿದ್ದೀನಿ. ಸಾರಿ, ನಿಮಗೆ ಅದೊಂದು ಮಿಸ್ ಆಯಿತು, ಸಾರಿ. ಕರಿ ಲೀವ್ಸು ಕರಿ ಲೀವ್ಸ್ ಹಾಕ್ತೀನಿ. ಇದು ಫ್ರೈ ಆಗ್ತಾನೆ ಬರಲಿ. ಆಗ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಜೀರಿಗೆ. ಬೆಳಿಗ್ಗೆ ಎದ್ದು ಎದ್ದು ಕೂಡಲೇ ಶುರು ಆಗುತ್ತೆ ಅವ್ರದ್ದಿಬ್ರದ್ದು. ನೋಡಿ, ಇದು ಎಲ್ಲ ಇದು ಹಾಕಿದೆ. ಸ್ವಲ್ಪ ತೆಂಗಿನಕಾಯಿ ಕಮ್ಮಿ ಆಯಿತು, ಈಗ ಹಾಕ್ಬೇಕು ಅದಕ್ಕೆ. ಫ್ರೈ ಆಗ್ಬೇಕಂತೇನಿಲ್ಲ ತೆಂಗಿನಕಾಯಿ ಅಲ್ಲಿ. ನೋಡಿ, ಇದು ಬಂದ್ ಮಾಡಿದೆ, ಸಾಕಿಷ್ಟು. ಇದಕ್ಕೆ ಸ್ವಲ್ಪ ಹುಳಿ ಹಾಕಬೇಕು. ಹುಳಿ ಕೂಡ ತೋರಿಸಿಲ್ಲ ನಾನು. ಕಡಿಯುವಾಗ ಸ್ವಲ್ಪ ಹುಣಸೆ ಹುಳಿ ನೆನಪೋಗುತ್ತೆ ಒಮ್ಮೊಮ್ಮೆ. ನೋಡಿ, ಇಷ್ಟು ಸಾಕು. ಟೊಮೆಟೊ ಹಾಕ್ತೀನಲ್ವ, ಹುಣಸೆ ಹುಳಿ ಜಾಸ್ತಿ ಬೇಡ, ರುಚಿ ಬರಲ್ಲ. ಟೊಮೆಟೊ ಹಾಕ್ತೀನಲ್ವ ಹಾಗೆ. ನೋಡಿ, ಇನ್ನು ಇದನ್ನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಮತ್ತು ಓ ಹೆಂಗೆ ತಾರಾಯಿ ಬೋಡಿತ್ತು, ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಇದನ್ನು. ನೋಡಿ, ನನ್ನ ಮಸಾಲೆ ಮಸಾಲೆ ಗ್ರೈಂಡ್ ಮಾಡುವ. ಈಗ ಮಸಾಲೆ ಗ್ರೈಂಡ್ ಮಾಡುವ. ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೀನಿ ಇದಕ್ಕೆ. ಇದಕ್ಕೂ ಸ್ವಲ್ಪ ತೆಂಗಿನಕಾಯಿ ಹಾಕ್ತೀನಿ ನಾನು, ಆಗ ಹಾಕಲಿಲ್ಲ. ತೆಂಗಿನಕಾಯಿ ಹಾಕ್ತೀನಿ. ಮಕ್ಕಳೆಲ್ಲ ಅಳಿತಿ ಅಳ್ತಿದ್ದಾರೆ ನೋಡಿ, ಅವ್ರದ್ದು ಹಾಗೆ ಎಂತಾದರೂ ವಿಡಿಯೋ ಮಾಡುವಾಗ ಸ್ಟಾರ್ಟ್ ಆಗುತ್ತೆ, ಬಡಿಬೇಕಂತ ಅನಿಸ್ತಾ ಉಂಟು ನನಗೆ. ನೋಡಿ, ತೆಂಗಿನಕಾಯಿ ಹಾಕ್ತೆ. ಈರುಳ್ಳಿ ಹಾಕಿದೆ ನೋಡಿ, ಈರುಳ್ಳಿ ಆಗ ಇರಲಿಲ್ಲ, ಈಗ ಈರುಳ್ಳಿ ಹಾಕಿದೆ ನೋಡಿ. ಈರುಳ್ಳಿ ಇರಲಿಲ್ಲ ನನ್ನ ಹತ್ರ, ಹಾಗೆ ಎಲ್ಲ ಹಾಕಿದೆ ಮಸಾಲ. ಅದನ್ನೆಲ್ಲ ಈಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. Hi guys,
Hi guys, मैं ये कर रहा हूँ प्रोजेक्ट।
ಕನ್ನಡದಲ್ಲಿ ಮಾತಾಡಬೇಕು. ನಾನು ಇದನ್ನು ಮಾಡ್ತಿದ್ದೀನಿ.
ಹಲೋ ಗಾಯ್ಸ್, ನಾನು ಒಂದು ಮಾಡ್ತಂದಿಲ್ಲ ಪ್ರಾಜೆಕ್ಟ್.
ದೆಪ್ಪವೈತೆ ಮೈಪಿ ಸುಡಿ. ಈಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಮಾಡ್ತೀನಿ ಫಸ್ಟು. ಸ್ವಲ್ಪ ಫ್ರೈ ಮಾಡಿ ಹಾಕಿದರೆ ತುಂಬಾ ರುಚಿಯಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕಿದೆ ಅದಕ್ಕೆ. ಇದು ಮಸಾಲೆಗೆ ಕರಿತಿದ್ದೀನಿ. ಮೊಟ್ಟೆಯನ್ನು ಹಾಕುವ. ಮೊಟ್ಟೆ ಹಾಕಿದ ಮೇಲೆ ಸ್ವಲ್ಪ ಹಲ್ದಿ, ಸ್ವಲ್ಪ ಹಲ್ದಿ ಹಾಕುವ. ಮೊಟ್ಟೆ ಮೊಟ್ಟೆಗೆ ಫ್ರೈ ಮಾಡುವಾಗ ಸ್ವಲ್ಪ ಹಲ್ದಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತೆ ಕಟ್ ಮಾಡ್ತೀನಿ ನಾನು. ಇವಾಗ ಇಡೀ ಇಡೀ ಇದೆ, ಹಲ್ದಿ ಮಾತ್ರ ಹಾಕೋದು. ಮೊಟ್ಟೆ ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಮಾಡುವ ಮೊಟ್ಟೆಯನ್ನು.
ಸ್ವಲ್ಪನೇ ಇರೋದು ಮೊಟ್ಟೆ, ನಾನು ಹೆಚ್ಚು ಹಾಕಿಲ್ಲ. ಸಾಕು ನಮಗೆ ಇಷ್ಟು, ನಮಗೆ ಇಷ್ಟು ಸಾಕು ಮೊಟ್ಟೆ. ನೋಡಿ ಮೊಟ್ಟೆ ಕೂಡ ಹಾಕಿದ್ರು ಇದಾಗ್ತದಲ್ವಾ, ಫ್ರೈ ಆಗಲಿ, ಚೆನ್ನಾಗಿರುತ್ತೆ ಮೊಟ್ಟೆ ಸ್ವಲ್ಪ ಫ್ರೈ ಮಾಡಿದರೆ. ಮಿಕ್ಸಿಯಲ್ಲಿ ಸಣ್ಣನೇ ಆಗುದಿಲ್ಲ, ಅದೊಂದು ಹಾಳಾಗಿದೆ. ಮಕ್ ಏ ಏ ಆವಾಜ್ ಆವಾಜ್ ನೈ. ನೋಡಿ ಫ್ರೈ ಮೊಟ್ಟೆಯನ್ನು ಚೆನ್ನಾಗಿ ಫ್ರೈ ಮಾಡಿದೆ, ಸಾಕಿಷ್ಟು. ಒಡೆದೋಯ್ತು ನೋಡಿ ಮೊಟ್ಟೆ. ಮೊಟ್ಟೆ ಮೊಟ್ಟೆ ಫ್ರೈ ಮಾಡ್ದಾಯಿತು. ಇವಾಗ ಅದಕ್ಕೆ ನಾನು ಒಗ್ಗರಣೆಗೆ ಕಾಯಿ ಮೆಣಸು ಈರುಳ್ಳಿ ಹಾಕ್ತೀನಿ, ಸ್ವಲ್ಪ ಎಣ್ಣೆ ಹಾಕ್ತೀನಿ. ಈರುಳ್ಳಿ ತೆಂಗಿನೆಣ್ಣೆ ಯೂಸ್ ಮಾಡಿದೆ ನಾನು. ಈರುಳ್ಳಿ ಸಣ್ಣ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಫ್ರೈ ಆಗ್ತಾ ಬಂತು, ಅದಕ್ಕೆ ಟೊಮೆಟೊ ಹಾಕಿದೆ. ಟೊಮೆಟೊ ಟೊಮೆಟೊ ಕೂಡ ಫ್ರೈ ಆಗಲಿ. ಟೊಮೆಟೊ ಟೊಮೆಟೊ ಚೆನ್ನಾಗಿ ಫ್ರೈ ಆಗಲಿ. ಟೊಮೆಟೊ ಫ್ರೈ ಆಯಿತು, ಚೆನ್ನಾಗಿ ಟೊಮೆಟೊ ಫ್ರೈ ಆಯಿತು ನೋಡಿ. ಈಗ ಮಸಾಲ ಹಾಕುವ. ಮಸಾಲ ಗ್ರೈಂಡ್ ಮಾಡಿದ್ದು ಮಸಾಲ ಹಾಕುವ. ಮಕ್ಕಳೆಲ್ಲ ಬೊಬ್ಬೆ ಹಾಕ್ತಾ ಇದ್ದಾರೆ, ಎಷ್ಟು ಮಾತಾಡಿದ್ರೆ ಅವ್ರಿಗೆ ಅಷ್ಟೇ. ಎಂತ ಮಾಡೋದು, ಎಷ್ಟು ಪ್ರೀತಿಯಿಂದ ಇದು ಮಾಡಿದ್ರು ಅಷ್ಟೇ ಅವರಿಗೆ, ಅವರು ಅವ್ರು ಬಿಡುವುದಿಲ್ಲ. ನೋಡಿ ಮಸಾಲ ಫ್ರೈ ಆಗಲಿ, ಫ್ರೈ ಆಗಲಿ ಮಸಾಲ ಮಸಾಲೆ ಫ್ರೈ ಆಗಲಿ. ನೋಡಿ ಚೆನ್ನಾಗಿ ಫ್ರೈ ಆಗ್ತಾ ಉಂಟು. ಚೆನ್ನಾಗಿ ಫ್ರೈ ಆಗಬೇಕು, ಇಲ್ಲಾಂದರೆ ಅದು ಇದಾಗುತ್ತದೆ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ, ನೀರು ಎಷ್ಟು ಬೇಕು ನಿಮಗೆ ಅಷ್ಟೇ ನೀರು ಹಾಕಿ. ತುಂಬ ಗಟ್ಟಿಯಾಗಿ ಏನು ಮಾಡಬೇ ಮಾಡ್ಕೋಬೇಕಂತೇನಿಲ್ಲ. ಮೊಟ್ಟೆ ಸಾಂಬಾರು ಸ್ವಲ್ಪ ಗಟ್ಟಿ ಇದ್ರೇ ಚೆಂದ, ತುಂಬ ನೀರಿದ್ದರೆ ರುಚಿ ಇರಲ್ಲ.
ರುಚಿ ಉಪ್ಪು ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ಹಾಕಿ ನೀವು. ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕಿ. ನೋಡಿ, ಇದನ್ನು ಬಾಯಿ ಮುಚ್ಚುವ ಮುಚ್ಚಿಡುವ. ಉಪ್ಪು ಕಮ್ಮಿ ಆಯಿತು, ನಾನು ಹಾಕಿದೆ, ಕಮ್ಮಿ ಆಯಿತು, ಉಪ್ಪು ಕಮ್ಮಿ ಅಂತ ಅನಿಸ್ತು. ಬಾಯಿ ಮುಚ್ಚಿಡುವ. ಇಲ್ಲಿ ರಾಗಿಯನ್ನು ಕಡೀಲಿಕ್ಕೆ ಬಂದೆ. ರಾಗಿ ಮಾಲ್ಟನ್ನು ನಾನು ಮಾಡ್ತೀನಿ ಈಗ. ರಾಗಿ ಮಾಲ್ಟ್ ಮಾಡುವ. ಇನ್ನೊಂದು ರಾಗಿ ಮಾಲ್ಟ್ ಉಂಟು. ಪಾತ್ರೆ ಎಲ್ಲ ನೋಡಿ ಕ್ಲೀನ್ ಮಾಡಿಟ್ಟು ಎಲ್ಲ ಪಾತ್ರೆ ಕ್ಲೀನಾಗಿದೆ, ಎಲ್ಲ ಪಾತ್ರೆ ಕ್ಲೀನ್ ಆಗಿದೆ. ರಾಗಿಯನ್ನು ಮಾಲ್ಟ್ ಮಾಡುವ. ಪಾತ್ರೆ ಎಲ್ಲ ಕ್ಲೀನಾಗಿದೆ ನೋಡಿ, ಕ್ಲೀನ್ ಮಾಡಿಟ್ಟೆ. ರಾಗಿ ಮಾಲ್ಟಿಗೆ ರೆಡಿ ಮಾಡ್ತಾ ಇದ್ದೀನಿ. ನಾನು ರಾಗಿ ಮಾಲ್ಟ್ ಮಾಡ್ತಿದ್ದೀನಿ. ಮಾ ರಾಗಿಯನ್ನು ಹಾಕ್ಕೊಂಡೆ ನೋಡಿ. ರಾಗಿ ಹಾಕಿ ಅದಕ್ಕೆ ಬೆಲ್ಲ ಹಾಕ್ತೀನಿ ನಾನು. ಬೆಲ್ಲ ಹಾಕಿದರೆ ಜೂ ಮಕ್ಕಳಿಗೆ ತುಂಬ ಒಳ್ಳೆಯದು. ಸಕ್ಕರೆ ಯಾವತ್ತೂ ಯೂಸ್ ಮಾಡಬಾರ್ದು. ನಾನು ಯಾವತ್ತೂ ಮಕ್ಕಳಿಗೆ ಸಕ್ಕರೆ ಯೂಸ್ ಮಾಡಲ್ಲ ಹೆಚ್ಚು, ಬೆಲ್ಲನೇ ಯೂಸ್ ಮಾಡೋದು. ಹುಡಿ ಬೆಲ್ಲ ಹುಡಿ ಬೆಲ್ಲ ಯೂಸ್ ಮಾಡೋದು. ತುಂಬಾ ತಂಪು ನೋಡಿ.
ನೋಡಿ ಕುದಿ ಬಂತು, ನೋಡಿ ಕುದಿ ಬಂತು.
ನನ್ನ ಮೊಟ್ಟೆ ಪಲ್ಯ ಆಗ್ತಾ ಬಂತು.
ಅದಕ್ಕೆ ನಾನು ಮೂರು ಮೊಟ್ಟೆಯನ್ನು ಒಡೆದು ಹಾಕ್ತೀನಿ. ಮೂರು ಮೊಟ್ಟೆ ಇದು ಒಡೆದು ಹಾಕು ಹಾಕೋದು. ನಿಮಗೆ ಬೇಕಾದರೆ ಹಾಕ್ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ನನಗೆ ಮೊಟ್ಟೆಯಲ್ಲಿ ಮೊಟ್ಟೆ ಸಾರು, ಮೊಟ್ಟೆ ಸಾಂಬಾರಲ್ಲಿ ನನಗೆ ಮೊಟ್ಟೆ ಸಿಗಲೇಬೇಕು, ಇಲ್ಲಾಂದರೆ ಇಷ್ಟ ಆಗಲ್ಲ. ಇಲ್ಲಿ ರಾಗಿ ನೋಡಿ ಡ್ರೈ ಮಾಡಿದೆ. ಮಕ್ಕಳಿಗೂ ತಿನ್ನಲಿಕ್ಕೆ ತುಂಬ ಟೇಸ್ಟಿ, ಹೆಲ್ತಿಗೂ ಒಳ್ಳೆಯದು. ನೋಡಿ ಇದು ಕುದಿ ಬರ್ತುಂಟು. ಮೊಟ್ಟೆಗೆ ಮೊಟ್ಟೆ ಹಾಕಿದೆ. ಇವಾಗಲೇ ನಾವು ಈ ಮೊಟ್ಟೆಯನ್ನು ಕೂಡ ಹಾಕುವ.
ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಮೊಟ್ಟೆ ಅಂದರೆ ತುಂಬ ಇಷ್ಟ. ನೀವೊಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ಇದ್ದರೆ ಸ್ವಲ್ಪ ಊಟ ಗಮ್ಮತ್ತು ಗಮ್ಮತ್ತು. ಕುದಿ ಬರಲಿ. ನೋಡಿ, ಮೊಟ್ಟೆ ಪಲ್ಯ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಮೊಟ್ಟೆ ಪಲ್ಯ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿಗೆ ನಂದು ರೆಡಿ ಆಯಿತು. ಇಲ್ಲಿಗೆ ಕೊತ್ತಂಬರಿ ಸೊಪ್ಪು ಹಾಕುವ, ಸಾಕು. ತುಂಬ ಟೇಸ್ಟಿ ಟೇಸ್ಟಿ ನೋಡಿ. ನೀವು ಒಮ್ಮೆ ಟ್ರೈ ಮಾಡಿ ಹೀಗೆ. ನೋಡಿದಿರಲ್ವ ಮೊಟ್ಟೆ ಪಲ್ಯ ಮಾಡಿದ್ದು, ನೀವು ಕೂಡ ಹಾಗೇನೆ ಟ್ರೈ ಮಾಡಿ, ತುಂಬಾ ಟೇಸ್ಟಾಗಿರುತ್ತೆ. ಮೊಟ್ಟೆಯನ್ನು ಒಡೆದು ಹಾಕಿ ಮಾಡಬೇಕು, ಇಲ್ಲಾಂದರೆ ಒಡೆದು ಹಾಕದಿದ್ರೆ ನಿಮಗೆ ಇಷ್ಟಪಟ್ಟಿದ್ದು. ನನಗೆ ಅಂತ ಮೊಟ್ಟೆ ಒಡೆದು ಹಾಕಿ ಹಾಕಿದರೆ ತುಂಬ ಟೇಸ್ಟ್ ಆಗಿರುತ್ತೆ. ಅದಕ್ಕೆ ಒಮ್ಮೆ ಮೊಟ್ಟೆ ಒಡೆದು ಹಾಕಿ ಹಾಕ್ತೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಯಾವಾಗಲೂ ನಾನ್ ವೆಜ್ ನಾನ್ ವೆಜ್ ಅಂತೀಯ ಅಂತ ಇಲ್ಲಪ್ಪ, ನಾನು ವೆಜ್ಜು ಕೂಡ ತಿಂತೀನಿ. ನಾನ್ ವೆಜ್ ಅಲ್ಲ, ಎಲ್ಲರನ್ನೂ ತಿಂತೀವಿ ನಾವು. ನನ್ನ ಚ ನಿಮಗೆ ಇಷ್ಟ ಆದರೆ ಸಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ಲೈಕನ್ನು ಇದೆ ಅಲ್ವಾ, ಅದನ್ನು ಒತ್ತಿ. ಮತ್ತು ನಂದು ವಿಡಿಯೋ ಎಲ್ಲ ನಿಮಗೆ ಬರುತ್ತೆ, ಅದನ್ನು ಇದು ಮಾಡಿದರೆ ಆಲ್ ಅಂತ ಕೊಡಿ ಅದಕ್ಕೆ. ಮತ್ತು ಶೇರ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಲೈಕ್ ಒಂದು ಕೊಡಿ, ಕಮೆಂಟ್ ಮಾಡಿ, ಚೆನ್ನಾಗಿರುವ ಕಮೆಂಟ್ ಮಾಡಿ, ಬ್ಯಾಡ್ ಕಮೆಂಟ್ ಮಾಡಬೇಡಿ. ಒಂದೊಂದು ತಪ್ಪಾಗಿರುತ್ತೆ, ಏನಾಗೋದಿಲ್ಲ, ನಾವು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಲ್ವ, ಅದಕ್ಕೆ ನೀವು ನಿಮ್ಮ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ನಮಗೆ ಇದ್ದರೆ ನಾವು ಕೂಡ ಒಂದು ದಿನ ಯೂಟ್ಯೂಬರ್ ಆಗ್ಬೋದು. ಎಲ್ಲರೂ ಒಂದೇ, ಎಲ್ರಿಗೂ ಒಂದೇ ಸರಿ ಎಲ್ಲವನ್ನೂ ಬರೋದಿಲ್ಲ. ಅದನ್ನು ಹೋಗ್ತಾ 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 ನಾವು ಕಲಿತಾನೆ ಹೋಗ್ಬೇಕಲ್ಲದೆ ನಾವು ಅದನ್ನು ಇದು ಮಾಡಬಾರ್ದು.
Fresh fish.
ಹಾಂ, ಕಲಿತಾನೆ ಹೋಗಬೇಕು ಹೆಚ್ಚೆಚ್ಚ ಆಗಿ. ಎಲ್ಲನೂ ಒಂದೇ ಸರ್ತಿ ಬರಬೇಕಂತರೂ ಅದು ಕೂಡ ಅಲ್ಲ, ಎಲ್ಲ ಒಂದೇ ಎಲ್ಲನೂ ಒಂದೇ ಸರ್ತಿ ಬರಲ್ಲ. ಹಾಗೆ ಎಲ್ರಿಗೂ ಸಪೋರ್ಟ್ ಮಾಡುವ, ನಾವು ಕೂಡ ಮಾಡ್ತೀನಿ, ನೀವು ಕೂಡ ಮಾಡಿ ಸಪೋರ್ಟು. ನಾನು ಇನ್ನೊಂದು ವಿಡಿಯೋ ಇನ್ನೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ ನಿಮಗೆ. ಅಲ್ಲಿ ತನಕ ನಿಮಗೆ ಬಾಯ್ ಬಾಯ್ ಬಾಯ್.